ಓಕೆ, ಮೋದಿ ಅಲೆ ಅಥವಾ ನಿಮ್ಮ ವರ್ಚಸ್ಸು ಈ ಬಾರಿ ಯಾವ್ದು ಕೆಲಸ ಮಾಡುತ್ತೆ ನಿಮ್ಮ ಕ್ಷೇತ್ರದಲ್ಲಿ?
ನನಗೆ ನೋಡಿ, ಇವಾಗ ಮೋದಿ ಅಲೆ ಇರೋದ್ರಲ್ಲಿ ಇಡೀ ದೇಶದಲ್ಲಿದೆ. ಮೋದಿ ಇವತ್ತು ನಮ್ಮ ದೇಶದ ನಾಯಕರಲ್ಲ, ಪ್ರಪಂಚದಲ್ಲೇ ಒಂದು ದೊಡ್ಡ ಅಗ್ರಗಣ್ಯ ನಾಯಕರು. ಇವತ್ತು ಮೋದಿಯ ಅಲೆ ಇರೋದ್ರಲ್ಲಿ ಎರಡು ಮಾತೇ ಇಲ್ಲ. ಇದ್ರ ಜೊತೆಗೆ ಜನ ಕೂಡ ನೋಡುವಂಥದ್ದೇನು, 15 ವರ್ಷಗಳಿಂದ ಇವನ್ ನಮ್ಮ ಸಂಸದ ಏನು ಮಾಡಿದ್ದಾನೆ ಅವ್ರಿಗೆ ಗೊತ್ತಿದೆ. ಏನೇನು ನಾನು ಬೆಂಗಳೂರಿಗೆ ತಂದಿದ್ದೀನಿ ಕೊಡುಗೆಯನ್ನು, ಏನೇನು ನಾವು ಪ್ರಾಜೆಕ್ಟ್ಸನ್ನು ಬೆಂಗಳೂರಿಗೆ ತಂದಿದ್ದೀವಿ, ಜನರು ಇವರು ಆಕ್ಸೆಸಬಲ್ಲ, ಇವ್ರು ಜನರ ಕೈಗೆ ಸಿಗ್ತಾರಾ ಇಲ್ವಾ, ಸಿಗ್ತೀನಿ, ಎಲ್ಲವೂ ಕೂಡ ಇರೋದ್ರಿಂದ 3 ಬಾರಿ ಗೆಲ್ಲಿಸಿದ್ದಾರೆ. ಈ ಬಾರಿ ನನಗೆ ಹೆಚ್ಚಿನ ಅಂತರದಲ್ಲಿ ನಾನು ಗೆಲ್ತೀನಿ ಅನ್ನೋ ವಿಶ್ವಾಸ ಇದೆ.
ಮೋದಿ ಅಲೆನೂ ಪ್ಲಸ್ ನಿಮಗೆ.
ಎಸ್
ಎಸ್, ಅದ್ರ ಜೊತೆಗೆ ವೈಯಕ್ತಿಕ ವರ್ಚಸ್ಸು ಎರಡೂ ಕೂಡ.
ಎಸ್,
ಎಸ್, ಈಗ ಇವತ್ತು ಕಾಂಗ್ರೆಸ್ನ ಪ್ರಣಾಳಿಕೆ ಕೂಡ ಬಿಡುಗಡೆ ಆಯಿತು. ಏನು ಹೇಳ್ತೀರಿ ಕಾಂಗ್ರೆಸ್ನ ಪ್ರಣಾಳಿಕೆಗೆ? ಒಂದಷ್ಟು ಗ್ಯಾರಂಟಿಗಳನ್ನು ಕೂಡ ಘೋಷಣೆ ಮಾಡಿದ್ದಾರೆ, ಒಂದಷ್ಟು ಭರವಸೆಗಳನ್ನು ಕೂಡ ಕೊಟ್ಟಿದ್ದಾರೆ ರೈತರಿಗೆ, ಯುವಜನರಿಗೆ, ಮಹಿಳೆಯರಿಗೆ. ಹೀಗೆ
ತಮಗೆ ಚೆನ್ನಾಗಿ ಗೊತ್ತಿದೆ, ಕಳೆದ 2014 ಆಗಲಿ 24 ಆಗಲಿ, ಸಾರಿ 2014 ಆಗಲಿ 19, 2019ರಲ್ಲಿ ಅವರು ಒಂದು ವಿರೋಧ ಪಕ್ಷ ಸ್ಥಾನ ಕೂಡ ತಗೊಳ್ಳೋಕ್ಕಾಗದಿರೋ ಅಷ್ಟು ಹೀನಾಯ ಪರಿಸ್ಥಿತಿಯಲ್ಲಿ ಸೋತಿದ್ದಾರೆ. ಈ ಬಾರಿ ಕೂಡ ನನಗೆ ಗೊತ್ತಿರೋ ಹಂಗೆ ಕಳೆದ ಬಾರಿಗಿನ ಕಡಿಮೆ ಸೀಟ್ಸ್ ತೊಗೊತಾರೆ, ಒಂದು 25-30 ಸೀಟ್ಸ್ ತೊಗೊಳ್ಬೋದು ಅವರು. ಇವತ್ತು ನಿಜವಾಗ್ಲೂ ಕೂಡ ಹೇಳಿ ಅವರ ಪ್ರಣಾಳಿಕೆಗೆ ಏನಾನ ವ್ಯಾಲ್ಯೂ ಇದೆಯಾ? ಜನರಿಗೆ ಅದ್ರ ಮೇಲೆ ವಿಶ್ವಾಸನೇ ಇಲ್ಲ. ಏಕೆ ಅಂತಂದರೆ ಅವ್ರು 35-40 ಸೀಟ್ ತಗೊಳ್ಳುವಂತಹ ಒಂದು ಪಕ್ಷ ಇಡೀ ದೇಶಕ್ಕೆ ಒಂದು ಸುಳ್ಳಿನ ಒಂದು ಭರವಸೆಯ ಒಂದು ಪ್ರಣಾಳಿಕೆಯನ್ನು ಕೊಟ್ಟರೆ ಜನ ಯಾರು ಒಪ್ಕೋತಾರೆ? ಖಂಡಿತವಾಗ್ಲೂ ಕೂಡ ಯಾರೂ ಕೂಡ ಅದ್ರ ಬಗ್ಗೆ ಸುಳ್ಳಿನ ಭರವಸೆ ಅದು.
ಕಂಪ್ಲೀಟ್ ಸುಳ್ಳಿನ ಪ್ರಣಾಳಿಕೆ ಅಂತೀರಿ. ಓಕೆ, ರೈತರ ಕಂಪ್ಲೀಟ್ ಸಾಲವನ್ನು ಮನ್ನಾ ಮಾಡ್ತೀವಿ,
ಅವ್ರ ಅಧಿಕಾರಕ್ಕೆ ಬರಲ್ಲಲ್ಲ, ಅವ್ರು ಏನು ಭರವಸೆ ಕೊಟ್ಟು ಏನು ಪ್ರಯೋಜನ? ಕಳೆದ ಬಾರಿ ಬಂದಿರೋದೇ ಅವ್ರು ವಿರೋಧ ಪಕ್ಷ ಸ್ಥಾನ ಕೂಡ ತಗೊಳ್ಳಿಲ್ಲ, ಈ ಸತಿ ಅದಕ್ಕಿಂತ ಕಡಿಮೆ ಸ್ಥಾನ ತಗೊಳ್ತಾರೆ. ಇವತ್ತು ಏನಾನ ದೇಶದಲ್ಲಿ ಯಾವ್ದನ್ನ ಗ್ಯಾರಂಟಿ ಇದೆ ಅಂತ ಹೇಳಿದ್ರೆ ಅದು ನರೇಂದ್ರ ಮೋದಿ ಹೆಸರು ಒಂದೇ, ಜನರಿಗೆ ವಿಶ್ವಾಸ ಇದೆ. ಇವತ್ತು 12 ಕೋಟಿ ಮಹಿಳೆಯರಿಗೆ ಗ್ಯಾಸ್ ಫ್ರೀಯನ್ನು ಕೊಟ್ಟಿದ್ದಾರೆ. ಇವತ್ತು ಮುದ್ರಾ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಜನಕ್ಕೆ 50,000 ರೂಪಾಯಿಂದ 10 ಲಕ್ಷದವರೆಗೆ ಯಾವುದೇ ಗ್ಯಾರಂಟಿ ಇಲ್ಲದ ಲೋನ್ ಸಿಕ್ಕಿದೆ. ಕೋವಿಡಿನ ನಂತರ ಇವತ್ತು PM Svanidhi ರಸ್ತೆ ಬದಿಯಲ್ಲಿ ಯಾರು ಕೂತಿದ್ದಾರೋ ಅವ್ರಿಗೆ 10,000 ರೂಪಾಯಿ ಲೋನ್ ಯಾವುದೇ ಗ್ಯಾರಂಟಿ ಇಲ್ದಿರ ಕೊಟ್ಟಿದ್ದಾರೆ. ಅವ್ರು 10,000 ವಾಪಸ್ ಕೊಟ್ಟರೆ 20,000 ರೂಪಾಯಿ ವಾಪಸ್ ಅವ್ರಿಗೆ ಲೋನ್ ಕೊಡ್ತಾರೆ, 20 ವಾಪಸ್ ಕೊಟ್ಟರೆ 50 ಕೊಡ್ತಾರೆ.
ಮತ್ತೆ ಸಾಲ.
ನೀವು ಎಲ್ಲಿ ಒಂದು ಕಾಲದಲ್ಲಿ ಕಾಂಗ್ರೆಸ್ ಇದ್ದಾಗ ಭ್ರಷ್ಟರಿಗೆ ಲೋನ್ ಕೊಡ್ತಿದ್ರು, ಯಾರು ದೇಶ ಬಿಟ್ಟು ಓಡೋಗುವಂಥವ್ರಿಗೆ ಲೋನ್ ಕೊಡ್ತಿದ್ರು. ಆದರೆ ನರೇಂದ್ರ ಮೋದಿಯವರು ಈ ದೇಶದ ಕಟ್ಟ ಕಡೆಯ ಮನುಷ್ಯನಿಗೆ ಲೋನ್ ಕೊಡ್ತಾ ಇದ್ದಾರೆ. ಇದು ಡಿಫರೆನ್ಸು ನರೇಂದ್ರ ಮೋದಿ ಅವ್ರಿಗೂ ಮತ್ತು ಕಾಂಗ್ರೆಸ್ ಅವ್ರಿಗೆ.